ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಇವತ್ತು ನಾವು Bagginahalla ಅಂತ ಹೇಳ್ಬಿಟ್ಟು ಅದು ಎತ್ತೂರ ಹತ್ರ ಬರುತ್ತೆ. ಅಲ್ಲಿ ನಾವು ಚೆನ್ನಾಗಿದೆ ಅದು ನೋಡೋದಕ್ಕೆಲ್ಲ, falls ಎಲ್ಲ ಹರಿಯುತ್ತೆ, ತುಂಬಾ ಚೆನ್ನಾಗಿದೆ. ಅದನ್ನು ನೋಡೋದಕ್ಕೆ ಅಂತ ಹೋಗಿದ್ದು, ತುಂಬ ಚೆನ್ನಾಗಿದೆ ಅದು ನೋಡೋ ಅಂಥ ಪ್ಲೇಸು ಸಖತ್ತಾಗಿದೆ ನೋಡಿ. ಕಲ್ಲುಗಳು ಎಷ್ಟು ನೀರು ಹರಿದು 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 ಬಿದ್ದು ಬಿದ್ದು ನೀರು ಬಿದ್ದು ಎಷ್ಟು ನೇಯಸ್ ಬಂದಿದ್ದಾವೆ ಅಂದರೆ ಅಷ್ಟು ಬ್ಯೂಟಿಫುಲ್ ಪ್ಲೇಸು. ಕಲ್ಲುಗಳು ಆ ಥರ ನೀರು ಒಡೆದಿದ್ದು ಒಡೆದು ಒಡೆದು ನೇಸ್ ಥರ ಬಂದಿದೆ. ಒಳ್ಳೆ ನಾವು ಪ್ಲಾಸ್ಟಿಂಗ್ ಮಾಡಿದ್ರೆ ಹೇಗೆ ಬರುತ್ತೋ ಆ ರೀತಿ ಇದೆ ನೋಡಿ. ಹೀಗೇನೆ ಎಲ್ಲ ಕಡೆ ಎಷ್ಟು ನೀರು ಹರಿಯುತ್ತೆ ಅಂದರೆ ಈ ಮಳೆಗಾಲದಲ್ಲಿ ಹೋದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾವು ಹೋಗಿದ್ದು ಬೇಸಿಗೆ ಕಾಲದಲ್ಲಿ. ಬೇಸಿಗೆ ಕಾಲದಲ್ಲೇ ಇಷ್ಟು ಪವರ್ಫುಲ್ಲಾಗಿ ಹರಿಯುತ್ತಾ ಇದೆ ನೀರು. ಸಾಮಾನ್ಯವಾಗಿ ಈ Bagginahalla ಯಾರಿಗೂ ಗೊತ್ತಿಲ್ಲ ಈ ಪ್ಲೇಸು. ಆ ಊರವ್ರು ಯಾರೋ ಅಲ್ಲಿ ಎಲ್ಲರೂ ಹೋಗಿ ಹೋಗಿ ನೋಡ್ತಿದ್ರಂತೆ. ಹಂಗಾಗಿ ನಮಗೂ ಕೂಡ ಹೇಳಿದ್ರು, ನಾವು ನೋಡೋಣ ಅಂತ ಹೋದು. ನೋಡಿ ಎಷ್ಟು ಸಖತ್ತಾಗಿದೆ, ತುಂಬ ಆಳ ಇದೆ. ಏನಾದರೂ ಮಿಸ್ ಆಗಿ ಬಿದ್ರಂತೂ ಬದುಕೋದೇ ಕಷ್ಟ, ಅಷ್ಟು ಆಳ ಇದೆಯಂತೆ. ಆ ಪ್ಲೇಸ್ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಮತ್ತು ಅಲ್ಲಿ ಹೋದರೆ ಒಂದು ಪಿಕ್ನಿಕ್ ಥರ ಆಗುತ್ತೆ. ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ನೆರಳು, ಬಿಸಿಲು, ಮರಗಳು, ನೀರು, ಕಲ್ಲು ಬಂಡೆಗಳು ಎಲ್ಲದೂ ತುಂಬಾ ಚೆನ್ನಾಗಿದೆ. ನಾವು ನೋಡ್ತಾ ಕೂತು ಅದನ್ನ ಪರಿಸರನ ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ. ಇಲ್ಲಿ ಕತೆ ಕಾದಂಬರಿ ಬರೆಯೋರಿಗಂತೂ ಬ್ಯೂಟಿಫುಲ್ ಪ್ಲೇಸ್. ಆರಾಮಾಗಿ ಏಕಾಂತವಾಗಿ ಬರೆಯೋದಕ್ಕೆ ತುಂಬಾ ಚೆನ್ನಾಗಿದೆ.
ತೆಗಿಲ್ಲ.
ಸೊ ನೋಡಿ, ಇವಾಗ ಇಲ್ಲಿ ನೀರು ಇಷ್ಟು ಫೋರ್ಸಲ್ಲಿ ಹರಿತಾ ಇದೆ. ಹೇಗೆ ಅಂದರೆ ಕಂಟ್ರೋಲ್ ಮಾಡೋದೇ ಕಷ್ಟ. ಅಷ್ಟು ಚಿಕ್ಕದಾಗಿ ಹರಿತಾ ಇದ್ರೂ ತುಂಬಾ ಫೋರ್ಸ್ ಇದೆ. ಹೀಗೇನೆ ಮತ್ತೆ ನಾವು ಇನ್ನೂ ಮೇಲೆ ಹೋದು ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ನಾವು ಕೂಡ ನೀರಲ್ಲೆಲ್ಲ ಆಟ ಆಡ್ದು, ಅಲ್ಲೂ ಚೆನ್ನಾಗಿದೆ, ನೀರೆಲ್ಲ ತುಂಬ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ಚಿಕ್ಕದೊಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡು ಮಕ್ಕಳು ಸ್ನಾನ ಮಾಡೋದು, ಆ ನೀರು ಹರಿಯುವಾಗ ಜರಿ ಥರ ಹರಿತಾ ಇರೋದು ನೀರನ್ನು ನೋಡಿಕೊಂಡು ಅವು ಖುಷಿ ಪಡೋದು, ಇದೆಲ್ಲದು ತುಂಬ ಚೆನ್ನಾಗಿತ್ತು. ಬಿಸಿಲು ಅಂದರೆ ಬಿಸಿಲು, ನಾವು ಹೋದಾಗ ತುಂಬ ಬಿಸಿಲಿತ್ತು. ಅಲ್ಲಿಗೆ ಹೋಗೋವಷ್ಟರೊಳಗೆ ಸುಸ್ತಾದು. ನಾವು ಬಸ್ ರೂಟಿಂದ 1 ಕಿಲೋಮೀಟ್ರ್ ಒಳಗೆ ನಡ್ಕೊಂಡು ಹೋಗ್ಬೇಕು ಕಾಲ್ದಾರಿನಲ್ಲಿ. ಹಾಗಾಗಿ ತುಂಬಾ ಟಯರ್ಡ್ ಆಗಿದ್ದು, ತುಂಬ ಸುಸ್ತಾಗ್ಬಿಟ್ಟಿದ್ದು. ತುಂಬ ಟಯರ್ಡ್ ಅಂದರೆ ತುಂಬ ಟಯರ್ಡ್ ಆಗಿದ್ದು. ಅದು ಆಮೇಲೆ ಅಲ್ಲಿ ನಾವು ಹೋಗ್ಬೇಕಾದ್ರೆ ತಿಂಡಿಗಳೆಲ್ಲ ತೊಗೊಂಡೋಗಿದ್ದು, ನೀರು, ತಿಂಡಿ, ಅಲ್ಲಿ ಟೈಮ್ ಪಾಸ್ ಮಾಡೋಕ್ಕೆ ಏನೇನು ಬೇಕೋ ಎಲ್ಲ ತೊಗೊಂಡೋಗಿದ್ದು. ಅಲ್ಲೇ ತಿಂದ್ಕೊಂಡು ನೀರು ಕುಡ್ಕೊಂಡು ಒಂದು 3-4 ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ನಾವು ವಾಪಸ್ ಮನೆಗೆ ಹೊರಟಿದ್ದು. ಮನೆಗೆ ಬರೋ ಅಷ್ಟರೊಳಗೆ ನಾವು 7 o'clock ಆಗಿತ್ತು. ಅಂದರೆ ಸಂಜೆ 7 ಗಂಟೆ ಆಗಿತ್ತು. ನಾವು ಹೋಗಿದ್ದು ಮಧ್ಯಾಹ್ನ 3 ಗಂಟೆ ಹಂಗೆ ಹೋಗಿದ್ದು. Sakleshapura ದಿಂದ ಹೆಚ್ಚು ಕಮ್ಮಿ ಅಂದರೆ ಒಂದು 40 ಕಿಲೋಮೀಟ್ರು ದೂರದಲ್ಲಿದೆ ಅದು. ತುಂಬ ಚೆನ್ನಾಗಿದೆ. Bagginahalla ಅಂತ ಹೆಸರಂತೆ ಆ ಊರಿಗೆ ಆ ಹೆಸರು ಬಂದಿದೆ ಅಂತ ಹೇಳ್ತಾರೆ ಅಲ್ಲಿ ಅವರು. ನಾವು ಅಲ್ಲೇ ಅವ್ರನ್ನ ಕೇಳಿದಾಗ ಅವ್ರು ಹಂಗಂತ ಹೇಳಿದ್ದು, Bagginahalla ಅಂತ ಈ ಊರಿಗೆ ಹೆಸರು, ಮತ್ತು ಈ ಫಾಲ್ಸಿಗೂ ಅದೇ ಥರ ಹೆಸರು ಬಂದಿದೆ ಅಂತ ಹೇಳಿದ್ರು. ಆ ನೋಡಿ ಅಕ್ಕ ಸ್ಟೋನ್ಗಳು ಎಷ್ಟು ನೇಸ್ ನೇಸಾಗಿದ್ದಾವೆ ಅಂದರೆ ಅಷ್ಟು ನೀರು ಹರಿದಿದೆ, ಯಾವ ಕಾಲದಿಂದನೋ ಹರಿದಿದೆ ಅನಿಸುತ್ತೆ ನೀರು. ತುಂಬಾ ಅಂದರೆ ಅದು ತುಂಬ ಜನಕ್ಕೆ ಈ ನೀರು ಬೆಳೆ ಬೆಳೆಯೋದಕ್ಕೆಲ್ಲ ಉಪಯೋಗ ಆಗ್ತಿದೆ ಅಂತ ಕಾಣುತ್ತೆ. ತುಂಬ ದೊಡ್ಡ ದೊಡ್ಡ ಪೈಪ್ ಹಾಕಿ ಎಲ್ಲ ಇದು ಮಾಡಿದ್ದಾರೆ. ಪೈಪ್ ಕಲೆಕ್ಷನ್ ತೊಗೊಂಡೋಗಿದ್ದಾರೆ, ತೋಟ ಗದ್ದೆ ಆ ಥರ ಎಲ್ಲದಕ್ಕೂ ಪೈಪ್ ಕಲೆಕ್ಷನ್ ತೊಗೊಂಡೋಗಿದ್ದಾರೆ. ಮತ್ತು ಅಲ್ಲಿ ಬೆಳೆ ಅವರು ಬೀನ್ಸ್ ತುಂಬ ಬೆಳೀತಾರೆ, ಅಡಿಕೆ ಹಾಕ್ಕೊಂಡಿದ್ದಾರೆ, ಕಾಫಿ, ಬೀನ್ಸು, ಏಲಕ್ಕಿ ಆ ಥರದ್ದೆಲ್ಲ ಬೆಳೀತಾರೆ. ತುಂಬ ಚೆನ್ನಾಗಿದೆ. ನನಗೆ ಅಲ್ಲೆಲ್ಲ ವೀಡಿಯೋ ಮಾಡೋವಷ್ಟು ಸುಸ್ತಾಗ್ಬಿಟ್ಟಿದ್ದೆ, ಹಾಗಾಗಿ ಅದ್ಯಾವುದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇದಿಷ್ಟನ್ನು ಮಾತ್ರ ಮಾಡ್ಕೊಂಡಿದ್ದನ್ನು ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಆದರೂ ಕೂಡ ಇದನ್ನು ನೋಡ್ಬೋದು, ಒಂದ್ಸಲಿ ಹೋಗಿ ನೋಡ್ಕೊಂಡು ಬನ್ನಿ. ತುಂಬಾ ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಏನು ಯಾವುದಕ್ಕೂ ದುಡ್ಡು ಕೊಡಬೇಕಾಗಿಲ್ಲ, ಏನಿಲ್ಲ, ಫ್ರೀಯಾಗಿ ಹೋಗ್ಬೋದು. ಹೋಗೋದಕ್ಕೂ ಜಾಗ ಇದೆ. ಅವ್ರವ್ರ ಜಮೀನಲ್ಲಿ ಕಾಲ್ದಾರಿ ಥರ ಬಿಟ್ಟಿದ್ದಾರೆ. ನಾವು ಅಲ್ಲಿಗೆ ಹೋಗಿ ರೀಚ್ ಆಗಿ ಅಲ್ಲಿ ನಾವು ತುಂಬಾ ಟೈಮನ್ನ ಸ್ಪೆಂಡ್ ಮಾಡ್ಬೋದು. ಸೊ ಸಖತ್ತಾಗಿದೆ, ಬ್ಯೂಟಿಫುಲ್ ಪ್ಲೇಸು. ಆ ನೀರು ಹರಿತಾ ಇರೋದು ನೋಡೋದಕ್ಕೆ ಚಂದ. ನೀವು ಕೂತ್ಕೊಂಡು ಸ್ನಾನನಾರು ಮಾಡ್ಕೊಳ್ಬೋದು, ಅಥವಾ ನೀವು ಕೂತ್ಕೊಂಡು ಟೈಮು ಸ್ಪೆಂಡ್ ಮಾಡ್ಬೋದು. ಭಾಳ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ರೋಡಂತೂ ಕರುವು ರೋಡು, ಅಂದರೆ ತಿರುಗಿ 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 ಹೋಗಬೇಕು. ತುಂಬ ಸಣ್ಣ ರೋಡಿದೆ. ಕಾರ್ ಹೋಗೋದೇ ತುಂಬ ಅದ್ಭುತ ಅಂತ ಹೇಳಬೇಕು. ಅಷ್ಟು ಚಿಕ್ಕ ರೋಡು, ಆ ರೋಡಲ್ಲೇ ಹೋಗಬೇಕಾಗುತ್ತೆ. ಆ ಸೌಂಡ್ ಅಂತೂ ಎಕ್ಸ್ಟ್ರಾರ್ಡಿನರಿ ಸೌಂಡು, ಎಷ್ಟು ಸಖತ್ತಾಗಿತ್ತು ಅಂದರೆ ಆ ಸೌಂಡ್ ಕೇಳೋದಕ್ಕೆ ಒಂಥರ ತುಂಬ ಚೆನ್ನಾಗಿತ್ತು. ಅಂದರೆ ಕೇಳ್ತಾನೇ ಇರಬೇಕು ಅನ್ಸೋದು. ಆ ನೀರು ಹರಿಯೋದಾಗಲಿ, ಆ ಪರಿಸರ ಆಗಲಿ, ಅದಂತೂ ತುಂಬಾ ವಂಡ್ರ್ಫುಲ್ಲು, ಸಖತ್ತಾಗಿತ್ತು. ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನ್ನಿಸ್ತಿತ್ತು. ಹಾಗಾಗಿ ನಾವು ಅಲ್ಲೋಗಿ ಅದನ್ನೆಲ್ಲ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ ಸಂಜೆ ಬಂದಾಗ ಮನಸ್ಸಿಗೆ ಒಂಥರ ಉಲ್ಲಾಸವಾಗಿತ್ತು.
ತೆಗಿಲ್ಲ.
ನೀವು ಕೂಡ ಅಲ್ಲೇ ಅಕ್ಕಪಕ್ಕ ಗೊತ್ತಿಲ್ಲದೆ ಇದ್ದವ್ರು ಯಾರಾದ್ರೂ ಆ ಥರ ನೋಡಬೇಕು, ಆ ಪ್ಲೇಸಸ್ ಎಲ್ಲ ನೋಡಬೇಕು ಅಂತಿದ್ರೆ ನೀವು ಕೂಡ ಒಮ್ಮೆ ಭೇಟಿ ಕೊಡ್ಬೋದು. ಈ Bagginahalla ಅಂತಲೇ ಅಲ್ಲಿ ಕೇಳಿದ್ರೆ ಯಾರಾದರೂ ಹೇಳ್ತಾರೆ. ಎತ್ತೂರಿಂದ ಒಂದು 20 ಕಿಲೋಮೀಟ್ರ್ ಆಗ್ಬೋದೇನೋ, ಮತ್ತು Sakleshapura ದಿಂದ ಒಂದು 50 ಕಿಲೋಮೀಟ್ರ್ ಆಗ್ಬೋದು ಅಂತ ಕಾಣುತ್ತೆ. 30 ಅಥವಾ 40, 50 ಕಿಲೋಮೀಟ್ರು ಒಳಗಡೆ ಇದೆ ಅನಿಸುತ್ತೆ. ತುಂಬಾ ಕರುವಿರೋದ್ರಿಂದ ನೋಡಿಕೊಂಡು ಅಲ್ಲೆಲ್ಲ ನೋಡೋದಕ್ಕೆ ಪರಿಸರಗಳು ತುಂಬ ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ, ನೋಡಿ ಅಲ್ಲಿದ್ದ ಪರಿಸರನ. ಮಲೆನಾಡು ಪರಿಸರ ಅಂತೂ ಸಖತ್ ಚೆನ್ನಾಗಿದೆ. ಅದ್ರ ಪಕ್ಕ ಊರುಗಳು ಏನೇನೋ ಊರುಗಳಿದೆ, ಅವೆಲ್ಲ ನನಗೆ ಗೊತ್ತಿಲ್ಲ. ಇದೊಂದು ಪ್ಲೇಸ್ ಮಾತ್ರನೇ ನನಗೆ ಕರೆಕ್ಟಾಗಿ ಹೆಸರು ಗೊತ್ತಿರೋದು. ಈ ನೀರು ಎಷ್ಟೋ ಜನಕ್ಕೆ ಉಪಯೋಗ ಆಗ್ತಿದೆ. ಎಂಥ ಬಿಸಿಲಲ್ಲೂ ಈ ನೀರು ಹೀಗೆ ಇರುತ್ತಂತೆ, ನೀರು ಸ್ವಲ್ಪನೂ ಕಡಿಮೆ ಆಗಲ್ಲ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ನಮಸ್ಕಾರ.